ಈಡಿಗ ಸಮಾಜದ ರಾಜ್ಯದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆ ಇರುವ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸಮಾಜದ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಗ್ರಾಮದಲ್ಲಿರುವ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಬ್ಯಾಂಗ್ಳೂರು ವಿಧಾನಸಭೆವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಯನ್ನೇ ಮಾಡೋದಕ್ಕೆ ನಾನು ಈಗಾಗಲೇ ನಿರ್ಣಯ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಉದ್ದೇಶ ಏನು? ಈಡಿಗ ಸಮುದಾಯವನ್ನು, ಬಿಲ್ಲವ ಸಮುದಾಯವನ್ನು ಹತ್ತಿಕ್ಕುವ ಕೆಲಸವನ್ನೇ ರಾಜ್ಯ ಸರ್ಕಾರ ಮಾಡತಕ್ಕಂಥದ್ದು. ಈಗಾಗಲೇ ಹಿಂದಿನ ಸರ್ಕಾರ, ಹಿಂದಿನ ಬಿ ಜೆ ಪಿ ಸರ್ಕಾರ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಆದರೆ ಅದು ಎರಡೂವರೆ ವರ್ಷ ಆದರೂ ಸಹ ಅದಕ್ಕೆ ಹಣವನ್ನು ಕೊಡಲಿಲ್ಲ. ಮತ್ತು ಸಮಾನತೆಯ ಹರಿಕಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿ ಇಲ್ಲಿವರೆಗೂ ಬೆಂಗಳೂರು, ನಮ್ಮ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ಮಾಡಲಿಲ್ಲ. ಮತ್ತು ಕಲ್ಯಾಣ ಕರ್ನಾಟಕದ ಕರ್ನಾ ಕರ್ನಾಟಕದ ಬಡ ಈಡಿಗರು ಸೇಂದಿ ಸಾರಾಯ ನಿಂದು ಹೋದ ಮೇಲೆ ಅವರಿಗೆ ಯಾವುದೋ ರೀತಿಯಲ್ಲಿಯೂ ಕೂಡ ಒಂದು ವ್ಯವಸ್ಥೆಯನ್ನೇ, ಪರ್ಯಾಯ ವ್ಯವಸ್ಥೆಯನ್ನೇ ಕಲ್ಪಿಸಿಕೊಡಲಿಲ್ಲ. ಹಾಗೆ ನಾವು ಸರ್ಕಾರದಲ್ಲಿ ಕೇಳುತ್ತಾ ಇರೋದು ಇಪ್ಪತ್ತೈದು ಸಾವಿರ ಮನೆಗಳನ್ನು ಆಶ್ರಯ ಮತ್ತು ವಸತಿ ಯೋಜನೆಗಳಲ್ಲಿ ನಮ್ಮ ಸಮುದಾಯಕ್ಕೆ ನೀಡಿ ಅಂತಕ್ಕಂಥದ್ದು. ಮತ್ತೆ ಈಗಾಗಲೇ ರಾಜ್ಯ ಸರ್ಕಾರ ಐನೂರು ಸಾವಿರ ಬಾರುಗಳನ್ನೇ ನಾವು ಈಗ ಪರ್ಮಿಷನ್ ಕೊಡ್ತೀವಿ ಅಂತ ಬಂದಿದೆ. ನಾವು ಸಂಪೂರ್ಣವಾಗಿ ಅದನ್ನು ವಿರೋಧಿಸ್ತೀವಿ. ಒಂದು ವೇಳೆ ಸರ್ಕಾರ ಅದಕ್ಕೂ ಮೀರಿ ಹೋಗಿ ಮಾಡುತ್ತೀನಿ ಅಂತಂದ್ರೆ ಶೇಕಡ ಫಿಫ್ಟಿ ಪರ್ಸೆಂಟ್ ಮದ್ಯ ಮಾರಾಟದ ಯಾವುದೂ ಇದ್ರೂ ಕೂಡ ವ್ಯವಹಾರದಲ್ಲಿ ಅದು ಈಡಿಗರಿಗೆ ಈ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅಂತಕ್ಕಂಥದ್ದು. ಯಾಕೆ ಅಂತಂದ್ರೆ ನಾವು ಕಸಬು ಕಳೆದುಕೊಂಡಿದ್ದೀವಿ, ಯಾವುದೂ ಪರ್ಯಾಯ ವ್ಯವಸ್ಥೆಯನ್ನ ಮಾಡಲಿಲ್ಲ. ಮತ್ತೆ ಎರಡೂವರೆ ವರ್ಷದ ಹಿಂದೆ ಈ ಜಿಲ್ಲೆಯಲ್ಲಿಯೂ ಕೂಡ ಬಹಳ ದೊಡ್ಡ ಹೋರಾಟ ಆದಾಗ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ನಮ್ಮ ಹೋರಾಟಕ್ಕೆ ಬಂದು ಬೆಂಬಲವನ್ನು ಕೊಟ್ಟರು, ನಮಗೆಲ್ಲ ಸಹಾಯವನ್ನ ಮಾಡಿದ್ರು. ಆದರೆ ಎರಡೂವರೆ ವರ್ಷ ಆದ ಮೇಲೆ ಅವರಿಬ್ಬರೂ ಕೂಡ ಅವರಿಬ್ಬರೂ ಕೂಡ ಈ ಒಂದು ಇವತ್ತು ಸಚಿವರಾಗಿದ್ದಾರೆ, ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ತಂದೆಯವರು ಎ I C C ಅಧ್ಯಕ್ಷರಾಗಿದ್ದಾರೆ. ಆದರೆ ಎರಡೂವರೆ ವರ್ಷ ಆದರೂ ಕೂಡ ಯಾವುದೂ ಒಂದು ಸಭೆ ಮಾಡಲಿಲ್ಲ, ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗ ತೆಗೆದುಕೊಂಡು ಹೋಗಲಿಲ್ಲ. ಹಾಗಾಗಿ ಅದೂ ಕೂಡ ಸಮುದಾಯಕ್ಕೆ ಅಸಮಾಧಾನ ಇದೆ. ಆದ್ದರಿಂದ ಇದೆಲ್ಲವನ್ನೇ ನಮ್ಮ ಆ, ತಲೆಯಲ್ಲಿಟ್ಟುಕೊಂಡು ಇವತ್ತು ಸಮುದಾಯ ಒಂದು ನಿರ್ಣಯಕ್ಕೆ ಬಂದಿದೆ, ಶಕ್ತಿಪೀಠ ಒಂದು ನಿರ್ಣಯಕ್ಕೆ ಬಂದಿದೆ. ರಾಜ್ಯಾದ್ಯಂತರ ಹೋರಾಟಕ್ಕಿಳಿಬೇಕು. ಮತ್ತು ಈಡಿಗ ಸಮುದಾಯ ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕಿ ಬಂದ ಸಮುದಾಯ.
ನಮಗೆ ಆ್ಯಕ್ಚುಲಿ ಹೇಳಬೇಕಾದ್ರೆ ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ, ಪ್ರಮುಖ ಬೇಡಿಕೆ ಅದು ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು. ಹಾಗಾಗಿ ಅದೂ ಕೂಡ ಪ್ರಮುಖ ಹೋರಾಟದ ಒಂದು ಭಾಗ. ಹಾಗಾಗಿ ಹತ್ತಿಂದ ಹದಿನಾಲ್ಕು ಬೇಡಿಕೆಗಳಿಟ್ಕೊಂಡು ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ, ನಲವತ್ತೊಂದು ನಲವತ್ತೆರಡು ದಿನದ ಪಾದಯಾತ್ರೆ, ಇದು ಮಾಡಿ ಇಲ್ಲಾದ್ರೆ ಮಡಿ, ಮಾಡು ಇಲ್ಲ ಮಡಿ ಅಂತಕ್ಕಂಥ ಹೋರಾಟ, do and dye ಅಂತಕ್ಕಂಥ ಹೋರಾಟಕ್ಕೆ ನಾವು ಇವತ್ತು ಸಮಾಜ ಕೈ ಹಾಕಿದ್ದೇವೆ. ಆದ್ರಿಂದ ನಾಡಿನ ಸಮಸ್ತ ನಮ್ಮ ಸಮುದಾಯದ ಕುಲ ಬಾಂಧವರು ಮತ್ತು ನಾರಾಯಣ ಗುರುಗಳ ಮೇಲೆ ನಂಬಿಕೆ ಇರತಕ್ಕಂಥ ಎಲ್ಲ ಕುಲ ಬಾಂಧವರು ಕೂಡ ಸಹಕಾರ ಮಾಡಿ ಅಂತಕ್ಕಂಥದ್ದು ನಿಮ್ಮ ಸುದ್ದಿ ವಾಹಿನಿಯ ಮುಖಾಂತರ ನಾನು ನಾಡಿನ ಜನತೆಗೆ, ನಮ್ಮ ಸಮುದಾಯದವರಿಗೆ, ಕುಲ ಬಾಂಧವರಿಗೆ, ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ ಎಲ್ಲರಿಗೂ ಕೂಡ ನಾನು ಈ ವಿಷಯದಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಮತ್ತೆ ಇದು ನಮ್ಮ ಹೋರಾಟದ ವಿಷಯ. ಆದರೆ ಇವತ್ತು ಈಡಿಗ ಸಮುದಾಯದಲ್ಲಿ ರಾಜ್ಯದಲ್ಲಿ ಆರು ಜನ ಆ, ಶಾಸಕರುಗಳು, ಒಬ್ಬರ ಮಂತ್ರಿ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಬಿಜೆಪಿಯಲ್ಲಿ ಒಂದು ಎಂ ಪಿ ಮತ್ತು ಎರಡು ಎಂ ಎಲ್ ಎಗಳಿದ್ದಾರೆ. ಆದರೂ ಸಮುದಾಯಕ್ಕೆ ನ್ಯಾಯವನ್ನು ಸಿಗಲಿಲ್ಲ ಅಂತ ಬಂದಾಗ ಬಿಜೆಪಿ ಸರ್ಕಾರ ಎರಡು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದರು, ಮೂರು ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನೆಯೂ ಕೂಡ ಸಮುದಾಯ ಹತ್ತಿಕ್ಕುವ ಕೆಲಸ ಇದು ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ಬೀದಿಯಲ್ಲಿ ಇಳಿದು ಹೋರಾಟ ಮಾಡುವ ಒಂದು ಆ, ನಿರ್ಣಯ ಬಂತು. ಅನಂತರ ಅದಕ್ಕೆ ಪಾದಯಾತ್ರೆನ ಐತಿಹಾಸಿಕ ಪಾದಯಾತ್ರೆ ಅಂತ ಹೆಸರು ಕೊಟ್ಟು ನಾವು ಕರದಾಳಿಂದ ಪ್ರಾರಂಭ ಮಾಡಿ ಚಿತ್ತಾಪುರ, ವಾಡಿ, ಶಾಬಾದ್, ಜೇವರ್ಗಿ, ಶಾಪೂರ್, ಸುರಪುರ್, ಲಿಂಗಸೂರು, ತವರಗೆರೆ, ಕುಷ್ಟಗಿ, ಕೊಪ್ಪಳ, ಗಂಗಾವತಿ, ಹೊಸಪೇಟ, ಬೆಂಗಳೂರು ಈ ದೂರಗಳನ್ನ ಪಾದಯಾತ್ರೆ ಮಾಡ್ತೇವೆ. ದಿನ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಕಿಲೋಮೀಟರ್, ಸಂಜೆ ಹತ್ತು ಕಿಲೋಮೀಟರ್.